ಇಲ್ ಕೇಳಿ ಮೂರ್ ಎಕರೆ ಮೂವತ್ತೆರಡು ಗುಂಟೆ ಹೆಣ್ಮಕ್ಳಗ್ ಕೊಡೋದಕ್ಕೆ ತಕ್ರಾರ ಇರ್ಲಿಲ್ಲ ಹಾಗೆ ಗಂಡ್ಮಕ್ಳುಗಳಿಗೆ ನಾಲ್ಕು ಎಕರೆ ತಗೊಳಕ್ಕೆ ಈಚ ತಕ್ರಾರ್ ಇರ್ಲಿಲ್ಲ ಆದ್ರೆ ಪ್ರಶ್ನೆ ಏನಾಗಿತ್ತು ಅಂದ್ರೆ ಆ ಪ್ರಾಪರ್ಟಿನ ಅಲಾಟ್ ಮಾಡೋ ಅಂತ ಸಂದರ್ಭದಲ್ಲಿ ಕೊಡ್ತಕ್ಕಂತ ರಸ್ತೆ ಸ್ಮಶಾನ ಗಿಶಾನಕ್ ಹೋಗುವಂತ ರಸ್ತೆ ಕಡೆ ಆಗ್ತಿತ್ತು ಅದಕ್ ಬೇಡ ಅಂತ ಹೇಳಿದ್ರು ಅವ್ರು ಹಾಗಾಗಿ ಇವಾಗ ಮದರ್ಸ್ ಪ್ರಾಪರ್ಟಿಗೆ ನೀವ್ ಹೇಳ್ತಿರೋ ಮದರ್ಸ್ ಪ್ರಾಪರ್ಟಿಗೆ ರಿಸ್ಟ್ರಿಕ್ಟ್ ಮಾಡ್ಕೊಂಡಿರೋದು ಆ ಪ್ರಾಪರ್ಟಿನ ನಿಮ್ಮ ಸ್ನೇಹಿತರು ಪ್ಲೇನ್ ಟಿಫು ಒಂದ್ ಬೇರೆ ಸ್ಕೆಚ್ ಹಾಕ್ಬಿಟ್ಟು ಆ ರಸ್ತೆ ಈಗ ಯಾವ ಕಡೆ ಮಾಡಾಡ್ಬೇಕು ಅಂತ ಹೇಳಿ ಪಾರ್ಟಿಗಳನ್ನ ಒಂದು ಡಾಟೆಡ್ ಲೈನ್ಸ್ ಮಾರ್ಕ್ ಮಾಡಿ ಒಂದು ಸ್ಕೆಚ್ ರೆಡಿ ಮಾಡಿ ಅದನ್ನ ನಿಮ್ಮ ನೆವ್ಯೂಗೆ ತಗೊಳಕ್ ಹೇಳಿ ಇವತ್ತು ಟೂ ತರ್ಟಿ ಒಳಗಡೆಗೆ ತಗೊಂಡಿದ್ದಾರೆ ನಿಮ್ ಕಳೀಗ್ ತಗೊಂಡಿದ್ದಾರೆ ನಿಮ್ಮ ಹೆಸರೇನು ಶಂಕರಾಚಾರ್ಯ ತಗೊಂಡಿದ್ದಾರೆ ಅವರೇ ಬಂದಿದಾರೆ ಸರಿ ನಿಮಿಷ ಕೇಳಿ ಅವ್ರು ನೋಡ್ಲಿ ನೋಡಾದ್ಮೇಲೆ ಈಗ ಪ್ರಪೋಸ್ ರೋಡ್ ಎಲ್ಲಿ ಬರುತ್ತೆ ಅಂತ ಅವ್ರು ಇರೋರೆಲ್ಲ ಬಂದಿರೋ ಪಾರ್ಟಿಗಳು ಎಲ್ಲಾರು ಇದಾರೆ ಅವರು ಕೂತ್ಕೊಂಡು ಮಾತಾಡ್ತಾರೆ ಎರಡೂವರೆಗೆ ಮಾತಾಡ ಆದ್ಮೇಲೆ ಅದ್ ಒಪ್ಗೆ ಅಂತ ಆಯ್ತು ಅಂತಂದ್ರೆ ಆ ಪ್ರಕಾರ ಫೈನಲ್ ಡಿಗ್ರಿನ ಸೋಮವಾರ ದಿವ್ಸ ಮಧ್ಯಾಹ್ನ ಎರಡೂವರೆಗೆ ಮಾಡೋಣ ಅವರೆಲ್ಲ ಮಾತಾಡ್ಲಿ ನಿಮ್ ಶಂಕರಾಚಾರ್ಯರು ಇದ್ದಾರೆ ನಿಮ್ಗೆ ಏನ್ ಬೇಕೋ ಅದನ್ನೆಲ್ಲ ಹೇಳ್ತಾರೆ ಅವ್ರು ಇವಾಗ ಬಂದಿದ್ದಾರೆ ಎಲ್ಲಾ ಪಾರ್ಟಿಗಳು ಬಂದಿರೋದ್ರಿಂದ ಅವರು ಆರಾಮಾಗಿ ಕೂತ್ಕೊಳ್ಳಿ ಮಾತುಕತೆ ಮಾಡ್ಲಿ ಸ್ಕೆಚ್ ಅಲ್ಲಿ ಇಂಥ ಕಡೆ ರಸ್ತೆ ಬರುತ್ತೆ ಅಂದ್ರೆ ಬೇಡ ಅಂತ ಆದ್ರೆ ಅವ್ರು ಕೂತ್ಕೊಂಡು ಆಲ್ಟರೇಷನ್ ಮಾಡ್ಕೊಂಡು ಎಲ್ಲ ಮಾತಾಡ್ತಾರೆ ಮೇಡಮ್ ಸುಶೀಲ ಅವರು ಇದ್ದಾರೆ ಅವ್ರು ನೋಡ್ಕೋತಾರೆ ಅವರು ಪ್ಲೇಟಿಫ್ಲಾಯರ್ ಇದಾರೆ ಅವರು ನೋಡ್ಕೋತಾರೆ ಆಲ್ಟರ್ನೇಟ್ಸ್ ಏನಾರು ಇತ್ತು ಅಂತಂದ್ರೆ ಸ್ಮಾಲ್ ಮಾಡಿಫಿಕೇಶನ್ಸ್ ಏನಾರು ಇತ್ತು ಅಂದ್ರೆ ಪಾರ್ಟಿಗಳು ಕೂತ್ ಮಾತಾಡ್ತಾರೆ ಎಲ್ಲಾರು ಇರೋದ್ರಿಂದ ಇವತ್ತು ಮಾತಾಡ್ಬಿಡ್ಲಿ ಅದಕ್ಕೆ ಏನಾದ್ರು ಮೂರ್ತ ರೂಪ ಫೈನಲ್ ಆಗಿ ಕೊಡಬೇಕು ಅಂಡ್ ಫರ್ದರ್ ಇನ್ಸ್ಟ್ರಕ್ಷನ್ಸ್ ಇಫ್ ಎನಿ ದಟ್ ಕೆನ್ ಆಲ್ಸೋ ಬಿ ಲುಕ್ ಇನ್ ಟು ಫೈನಾಲಿಟಿ ಮೂರ್ ಎಕರೆ ಮೂವತ್ತೆರಡು ಗುಂಟೆ ಹೆಣ್ಮಕ್ಳಗ್ ಕೊಡೋದಕ್ಕೆ ತಕ್ರಾರ ಇರ್ಲಿಲ್ಲ ಕೊಡ್ತಕ್ಕಂಥ ರಸ್ತೆ ಸ್ಮಶಾನ ಗಿಶಾನಕ್ ಹೋಗುವಂತ ರಸ್ತೆ ಕಡೆ ಆಗ್ತಿತ್ತು ಅದಕ್ಕೆ ಬೇಡ ಅಂತ ಹೇಳಿದ್ರು ಅವರು ಇವತ್ತೆ ಮಧ್ಯಾಹ್ನ ಎರಡುವರೆಗೆ ಮಾಡ್ಬಿಡಿ ಮಾಡಿ ಈಗ ಇನ್ನು ಟೈಮ್ ಇದೆಯಲ್ಲ ನಾಲ್ಕೂವರೆ ತನಕ ಮಾಡಿ ಅವ್ರ ಪ್ರಾಪರ್ಟಿ ಅವ್ರ ತಾಯಿ ಇದನ್ನ ಹಂಚ್ಕೊಳ್ಳಕ್ ಇಷ್ಟ ದಿನ ತಡೀರಿ ಸಾರಿ ಯಾಕೆ ಸ್ವಲ್ಪ ತಡೀರಿ ಮುಖ ನೋಡಿ ಈಗ ಒಂದ್ ನಿಮಿಷ ಮಾತಾಡಿ ಯಾರ್ ಬೇಡ ಅಂತ ಈಗ ನೋಡಕ್ ಏನಂತೆ ನಾಳೆ ನಿಮ್ ಆಫೀಸಿಗೆ ಬಂದ್ರೆ ಇವ್ರೆ ಅಂತ ಗೊತ್ತಾಗ್ಬೇಕಲ್ಲ ಏನ್ ನಿಮ್ ಕಳದ್ ಸರ್ತಿ ತೊಂಬತ್ತೊಂದ್ರಿಂದ ಹೊಡೆದಾಡ್ತಾ ಇದ್ದಾರೆ ಸಹಕಾರ ಎಲ್ರು ಕೊಡ್ಬೇಕು ಅಂಡ್ ಕೋಟಿ ನಿಮಿಷ ಕೇಳಿ ಅವ್ರ ನೋಡ್ಲಿ ನೋಡಾದ್ಮೇಲೆ ಈಗ ಪ್ರಪೋಸ್ ರೋಡ್ ಎಲ್ಲಿ ಬರುತ್ತೆ ಅಂತ ಅವ್ರು ಇರೋರೆಲ್ಲ ಬಂದಿರೋ ಪಾರ್ಟಿಗಳು ಎಲ್ಲಾರು ಇದಾರೆ ಅವ್ರು ಕೂತ್ಕೊಂಡು ಮಾತಾಡ್ತಾರೆ ಎರಡೂವರೆಗೆ ಕಹಿ ಭಾವನೆಗಳು ಒಂದು ದಿನಕ್ಕೆ ಹೋಗಲ್ಲ ಗೊತ್ತಾಯ್ತಲ್ಲ ಈ ಕಹಿ ಭಾವನೆಗಳೆಲ್ಲ ಹೋಗ್ಬೇಕು ಅಂದ್ರೆ ಲಾ ಆಫ್ ಇನ್ಫೈನೈಟ್ ಡೈಲ್ಯೂಷನ್ ಅಂತ ಇದ್ರಲ್ಲಿ ವಾಟ್ ಇಸ್ ದಿ ಇನ್ಫೈನೈಟ್ ಡೈಲ್ಯೂಷನ್ ಟೈಮ್ ಇದಿ ಆ ಟೈಮ್ ಇದ್ದಿ ಹೀಲರ್ ಈಗ ನಿಮಿಷ ಇದ್ರಲ್ಲೇ ರೋಡ್ ನ ಮುಂಚೆ ನೀವೇನ್ ತೋರಿಸಿದ್ರಿ ಇವಾಗ ಏನ್ ಆಗ್ತೀರಿ ಅಂತ ಒಂದು ಡಾಟೆಡ್ ಲೈನ್ಸ್ ಅಲ್ಲಿ ಹಾಕ್ಬಿಡಿ ಮಿಸ್ಟರ್ ಮನೀಶ್ ಕುಮಾರ್ ಡೂ ಒನ್ ತಿಂಗ್ ರೈಟ್ ಈಗ ಹೂ ಆರ್ ದಿ ಪರ್ಸನ್ಸ್ ಸಿ ಕೆಂಪ ಚೆನ್ನಪ್ಪ ರೈಟ್ ನರಸಿಂಹಯ್ಯ ಇದ್ದಾರಾ ಬೊಮ್ಮಣ್ಣನ್ ಮಗ ನರಸಿಂಹಯ್ಯ ನರಸಿಂಹಯ್ಯನೋರ್ ಮಗ ಆಯ್ತು ನಾರಾಯಣಪ್ಪ ಇದಾರೆ ನರಸಮ್ಮ ಆಯ್ತು ನರಸಮ್ಮನ್ ಮಗ ಇದಾರೆ ಜಯಮ್ಮನ ಮಗ ಇದಾರೆ ಸಾವಿತ್ರಮ್ಮನ್ ಪರವಾಗಿ ತಾವಿದಿರಿ ಲಕ್ಷ್ಮೀ ದೇವಮ್ಮನ್ ಪರವಾಗಿ ಹನುಮಕ್ಕ ಆಲ್ ರೈಟ್ ಇವ್ರೆ ಯಾರು ಆಗ ತಾನೆ ಅವರು ಅದನ್ನೇ ಹೇಳ್ತಿರೋದರೆ ಪ್ಲೇಂಟಿಫ್ ನೆಂಟಿನೇ ಅವರು ಅಂತ ಹನುಮಕ್ಕ ನಾರಾಯಣಪ್ಪ ನೆಂಟಿ ನಾರಾಯಣಪ್ಪನ ಎಂಟಿ ಹನ್ಮಕ್ಕ ಕೆಂಪ ಚನ್ನಪ್ಪನ ಮನೆಯವರು ಡಿ ಸೆವೆನ್ ಡಿ ಸಿಕ್ಸ್ ನಾರಾಯಣಪ್ಪನ ಎಂಟಿ ಲಕ್ಷ್ಮೀ ದೇವಮ್ಮ ಅವ್ರ ಇದಾರೆ ಅವ್ರ ಪರವಾಗಿ ಯಾರಿದ್ದಾರೆ ಅವ್ರಿದ್ದಾರೆ ಸರಿ ಅಷ್ಟೇ ಜನ ಇರೋದು ಈಗ ನಿನ್ ಕ್ಲೈಂಟ್ ಯಾರು ಇಷ್ಟರಲ್ಲಿ ಫಸ್ಟ್ ಡಿಫೆಂಡೆಂಟ್ ಇವರೇ ನರಸಿಂಹ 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 ಇದ್ದಾರಲ್ಲ ಅವ್ರ ಮಗ ಇದ್ದಾನೆ

ಅವ್ರ ತಾಯಿ ಪ್ರಾಪರ್ಟಿ ನೆಂಚ್ಕೊಳ್ಳಕ್ಕೆ ತೊಂಬತ್ತೊಂದರಿಂದ ಹೊಡೆದಾಡ್ತಾ ಇದ್ದಾರೆ ಸಹಕಾರ ಎಲ್ಲರೂ ಕೊಡಬೇಕು ಆ್ಯಂಡ್ ಕೋರ್ಟ್ ಈಸ್ ಆಲ್ಸೋ ಕಮ್ ಗಿವಿಂಗ್ ಯು ಮ್ಯಾಕ್ಸಿಮಮ್ ರೋಪ್ ಟು ಮ್ಯಾಟ್ ಇಟ್ ದಿ ಮ್ಯಾಟರ್ ಸೊ ದೇರ್ ಫೋರ್ ಇವತ್ತು ಕೂತ್ಕೊಂಡು ಮಾತಾಡಿ ನಾಲ್ಕೂವರೆ ಗಂಟೆಗೆಲ್ಲ ಹೇಳಿ ಸ್ಕೆಚ್ ತಯಾರು ಮಾಡ್ತಿರಲ್ಲ ಅದ್ ಎಷ್ಟು ಜನ ಪಾರ್ಟಿಗಳಿದಾರೋ ಅಷ್ಟು ನಂಬರ್ನಲ್ಲಿ ಬಣ್ಣ ಬಣ್ಣ ತೋರಿಸಿ ನೀಟಾಗಿ ಸ್ಕೆಚ್ ಹಾಕ್ಬಿಡಿ ಎರಡು ಎಕ್ಸ್ಟ್ರಾ ಕಾಪಿ ಮೂರು ಎಕ್ಸ್ಟ್ರಾ ಕಾಪಿನೂ ಕೋರ್ಟಿಗೆ ಫೈಲ್ ಮಾಡಿ ಸೊ ದಟ್ ನಿಮಗೆ ಬರುವಾಗ ನಿಮ್ ಡಿಗ್ರಿ ಕಾಪಿಗಳು ಬರುವಾಗ ಅಲಾಂಗ್ ವಿತ್ ಕಲರ್ಡ್ ಸ್ಕೆಚ್ ಬಂದ್ಬಿಡುತ್ತೆ ಓಡಾಡ್ತಾ ಇದ್ದಾರೆ ಸೂಟಿ ಅಷ್ಟೊಂದು ಇನ್ನೆಷ್ಟು ದಿನ ಅಂತ ಅಲ್ ರೈಟ್ ಯು ಡಿಸ್ಕಸ್ ಎವ್ರಿಥಿಂಗ್ ಐ ವಿಲ್ ದಿಸ್ ಮ್ಯಾಟರ್ ಟುಮಾರೋ ಅಟ್ ತರ್ಟಿ ಮುಗಿಸಿ ಎಲ್ಲ ಮುಗಿಬೇಕು ಟೂ ತೌಸಂಡ್ ತ್ರೀ ಟ್ವೆಂಟಿ ಟ್ವೆಂಟಿ ಎಲ್ಲ ಮಾಡ್ಬಿಡಿ ಕೂತ್ಕೊಂಡು ಮಾತಾಡಿ ನೋಡಿ ಕಹಿ ಭಾವನೆಗಳು ಒಂದು ದಿನಕ್ಕೆ ಹೋಗಲ್ಲ ಗೊತ್ತಾಯಿತಲ್ಲ ಈ ಕಹಿ ಭಾವನೆಗಳೆಲ್ಲ ಹೋಗಬೇಕು ಅಂದ್ರೆ ಲಾ ಆಫ್ ಇನ್ಫೈನಿಟ್ ಡೈಲ್ಯೂಷನ್ ಅಂತ ಇದರಲ್ಲಿ ವಾಟ್ इज द ಇನ್ಫೈನಿಟ್ ಡೈಲ್ಯೂಷನ್ ಇಸ್ ದಿ ಟೈಮ್ ಇಸ್ ದಿ ಆ ಟೈಮ್ ಇಸ್ ದಿ ಹೀಲರ್ ಸಮ್ ಸಮ್ ಆಫ್ देम ಹ್ಯಾವ್ ಪಾಸ್ಟ್ ಅವೇ ದೇ ಹ್ಯಾವ್ ರಿಟ್ರೇಸ್ಡ್ their ಸ್ಟೆಪ್ಸ್ their ಪ್ರಾಪರ್ಟಿ ದೇ could not प्रॉफिटಬಲಿ ಎಂಜಾಯ್ बिकॉज ಆಫ್ ದಿ ಲಿಟಿಗೇಷನ್ ಅಪಾರ್ಟ್ ಫ್ರಮ್ all these things ದಿ बैड ब्लड dat has